ಹಾಯ್ ನನ್ನ ಮುದ್ದು ಮಕ್ಕಳೇ, ಹೇಗಿದ್ದೀರಾ? ನೋಡಿ, ಇವತ್ತು ಒಂದು ಸಿಂಹ ಮತ್ತು ಮೊಲದ ಸಣ್ಣ ಕತೆ ಹೇಳ್ತೇನೆ ಕೇಳಿ. ಒಂದು ದೊಡ್ಡ ಕಾಡಿನಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು ಸಂತೋಷವಾಗಿ ವಾಸಿಸ್ತಿದ್ದವು. ಆದರೆ ಯಾವಾಗ್ಲೂ ಅವುಗಳಿಗೆ ಒಂದು ಸಿಂಹದ ಭಯವಿತ್ತು. ಒಂದು ದಿನ ಆ ಎಲ್ಲ ಪ್ರಾಣಿ ಪಕ್ಷಿಗಳು ಒಂದು ಸಭೆ ನಡೆಸಿದವು. ಅದರಲ್ಲಿ ಒಂದು ಮೊಲ ಮುಂದೆ ಬಂದು ಹೇಳಿತು, ಸ್ನೇಹಿತರೆ, ನೀವ್ಯಾರು ಭಯಪಡಬೇಡಿ, ಆ ಸಿಂಹವನ್ನು ನಾನು ಕೊಲ್ಲಲು ಒಂದು ಉಪಾಯ ಮಾಡಿದ್ದೇನೆ ಎಂದು ಅಲ್ಲಿಂದ ನೇರವಾಗಿ ಆ ಸಿಂಹದ ಬಳಿಗೆ ಹೋಗಿ ಹೇಳ್ತದೆ, ನೋಡು ಸಿಂಹರಾಜನೇ, ಈ ಕಾಡಿನಲ್ಲಿ ಯಾವ ಪ್ರಾಣಿ ಪಕ್ಷಿಗಳು ಕೂಡ ನಿನ್ನನ್ನು ನೋಡಿ ಭಯಪಡ್ತಿಲ್ಲ. ಯಾಕೆಂದ್ರೆ ಈ ಕಾಡಿನಲ್ಲಿ ನಿನ್ನ ಹಾಗೆ ಇನ್ನೊಂದು ಸಿಂಹವೂ ಬಂದಿದೆ. ಅದಕ್ಕೆ ಎಲ್ಲ ಪ್ರಾಣಿ ಪಕ್ಷಿಗಳು ಆ ಸಿಂಹವನ್ನು ನೋಡಿ ಹೆದರುತ್ತಿದ್ದಾನೆ. ಬೇಕಾದ್ರೆ ಬಾ, ನಾನ್ ನಿನಗೆ ಆ ಸಿಂಹವನ್ನು ತೋರಿಸ್ತೇನೆ ಎಂದು ಹೇಳಿತು. ಹೌದಾ, ಹಾಗಾದ್ರೆ ಅದನ್ನು ಮೊದಲು ತೋರಿಸು ಎಂದು ಸಿಂಹವು ಹೇಳಿತು. ಅಲ್ಲಿಂದ ನೇರವಾಗಿ ಅವುಗಳೊಂದು ಬಾವಿಯ ಹತ್ತಿರ ಬಂದವು. ಆಮೇಲೆ ಆ ಸಿಂಹವು ಬಾವಿಯಲ್ಲಿ ಇಣಿಕೆ ನೋಡಿದ್ರೆ ಅದಕ್ಕೆ ಅದರ ನೆರಳು ಕಂಡಿತು. ಹಾಗಾದನ್ನೇ ಕೊಲ್ಲಲು ಆ ಸಿಂಹವು ಬಾವಿಗೆ ಹಾರಿ ತನ್ನ ಪ್ರಾಣವನ್ನು ಬಿಟ್ಟಿತು. ಆಮೇಲೆ ಆ ಎಲ್ಲಾ ಪ್ರಾಣಿ ಪಕ್ಷಿಗಳು ಯಾವುದಕ್ಕೂ ಭಯಪಡದೆ ಸಂತೋಷವಾಗಿ ತಮ್ಮ ಜೀವನ ನಡೆಸಲು ಶುರು ಮಾಡಿದವು. ನೋಡಿ ಮಕ್ಕಳೇ, ನಿಮ್ಗೆ ಈ ವಿಡಿಯೋದಿಂದ ಏನಾದ್ರೂ ಸ್ವಲ್ಪ ಅರ್ಥವಾಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋ ನೋಡಿ. ನಮಸ್ಕಾರ.